ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಮಾನವ ಹಕ್ಕುಗಳು ಬಗ್ಗೆ ನಾನು ಹೆಚ್ಚು ಅರ್ಥವನ್ನಲ್ಲ, ಆದರೆ ಅನುಭವಿಸಿದ್ದೀನಿ. ಹೇಗೆ ಸ್ವತಂತ್ರ ಬಂದ ನಂತರವೂ ಸಹ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತದೆ. ಯಾರು ಬಲಿಷ್ಠ ಆಗಿರ್ತಾರೆ, ಅಧಿಕಾರದಲ್ಲಿರ್ತಾರೆ, ಹಣ ಇರುತ್ತೆ, ಪ್ರಬಲ ಜಾತಿಗಳಿರ್ತವೆ ಅಥವಾ ಗೋಮುಖ ವ್ಯಾಘ್ರರಿರ್ತಾರೆ, ಅವ್ರ ಮುಖೇನ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಾಗ್ಲಿ ಪ್ರಪಂಚದಾದ್ಯಂತ ನೋಡ್ತಾ ಇದ್ದೇವೆ. ನಾನು ಕೇಳಿದೆ ಯೋಗಾನಂದ್ ಬೆಳಗ್ಗೆ ಫೋನ್ ಮಾಡಿದಾಗ, ಏನಪ್ಪ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಕಾರ್ಯಕ್ರಮದ ಸ್ವರೂಪನ ಒಂದು 2 ಪುಟ್ 2 ಪ್ಯಾರ ಕಳಿಸ್ಕೊಡಿ ಅಂತ ಹೇಳಿದೆ. ಆಮೇಲೆ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ, ಬೇರೆ ಸಂದರ್ಭಗಳಲ್ಲಿ ಕಾರ್ಯಕ್ರಮ ಗಿಫ್ಟ್ಗಳನ್ನ ಅಥವಾ ಬೇಕಾಗಿದ್ದಂಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾನು ಹೇಳಿದೆ ಅದು ಮಾತ್ರ ಮಾಡಿದ್ರೆ ಸಾಲದು, ಪ್ರತಿ ದಿವಸ ನಾನು ಬೆಂಗಳೂರು ನಗರದಲ್ಲಿ 3 ಸಾರಿ ಕಾರ್ಪೊರೇಟರ್ ಆಗಿದ್ದೇನೆ, 2 ಸಾರಿ MLA ಆಗಿದ್ದೇನೆ. ನಮ್ಮ ಪೌರ ಕಾರ್ಮಿಕರು ಬೆಂಗಳೂರಿನಲ್ಲಿ ಇರೋರು ನೋಡಿರ್ತೀವಿ, ಒಂದು ಚಾಪೆ ತರ ಕಸ ಎಲ್ಲ ಹಾಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾರೆ. ಅದು ಒಂದು ರೀತಿ ಮಾನವ ಹಕ್ಕುಗಳ ಉಲ್ಲಂಘನೆ. ಅವ್ರಿಗೆ ವೀಲ್ ಬ್ಯಾರೋಗಳನ್ನ, ಕೈಗಾಡಿಗಳನ್ನ ನಾವು ಕೊಡಬೇಕು, ಕೈಗಾಡಿಗಳನ್ನ ಕೊಡಬೇಕು, ಕೊಡ್ತಾ ಇಲ್ಲ. ಕಾಂಟ್ರಾಕ್ಟರ್ಗಳು ಅದಕ್ಕೆಲ್ಲ ಇರುತ್ತೆ, ಪ್ರಾವಿಷನ್ ಇರುತ್ತೆ, ಅದೇ ಕೊಡ್ತಾ ಇಲ್ಲ. ಹೀಗೆ ಪ್ರತಿಯೊಂದು ವಿಚಾರದಲ್ಲಿ ಸಹ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇರ್ತಕ್ಕಂಥ ನಾವು ಕಾಣ್ತಾ ಇದ್ದೇವೆ. ನನ್ಗೆ ಗೊತ್ತಿರೋ ಒಬ್ಬ ನಾಗಮಂಗಲದ ಹೆಣ್ಣುಮಗಳು, ನಾಗಮಂಗಲದ ಒಂದು ಹಳ್ಳಿ, BCom ಓದಿದ್ದಾಳೆ. ಅವಳಿಗೆ ಆ ಹೆಣ್ಮಗಳ ಹೆಸರು ಸವಿತಾ ಅಂತ. ನಿನ್ನೆ ನಾಗಲಕ್ಷ್ಮಿ ಚೌಧರಿ ಅವ್ರ ಹತ್ರ ಕಳೆದ ಅವ್ರ ಹತ್ರ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ಏನಾಗಿದೆ ಅಂದ್ರೆ, ಮದುವೆ ಆದಾಗ ಆರೋಗ್ಯವಾಗಿ ಚೆನ್ನಾಗಿದ್ಲು, ಒಂದು ಟ್ರ್ಯಾಕ್ಟರ್ ಗುದ್ಬಿಟ್ಟು ಸೊಂಟದಿಂದ ಕೆಳಗಡೆ ಕಂಪ್ಲೀಟ್ ಸ್ವಾಧೀನ ಇಲ್ಲ ಹೆಣ್ಮಗಳಿಗೆ. ಬಹುಶಃ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರ ಹೆಣ್ಮಗಳನ್ನ. ಒಂದು ಮಗು ಇದೆ, ಆದಿಚುಂಚನಗಿರಿನಲ್ಲಿ ಆ ಮಗುನ ಓದಿಸ್ತಾ ಇದ್ರು. ಆಕೆ ಮದುವೆಯಾಗಿ ಈ ಸ್ಥಿತಿ ಬಂದ್ಮೇಲೆ ಬಹುಶಃ ಗಂಡನ ಕಡೆನೂ ಗಟ್ಟಿ ಇಲ್ಲ, ಗಂಡನೂ ಬೆಂಬಲ ಇಲ್ಲ, ತವ್ರ ಮನೆ ಕಡೆನೂ ಗಟ್ಟಿ ಇಲ್ಲ. ಆಕೆ ಏನ್ ಮಾಡ್ಬೇಕು? ಅವಳು ಸ್ವತಃ ಏನಿವತ್ತು ನೀವು ಚಿನ್ನದ ಆಭರಣ ಹಾಕೊಂಡಿದ್ರು, ಆದ್ರೆ ಮಣ್ಣಿನಲ್ಲಿ ಇವತ್ತು ಕ್ಲೇ ಜ್ಯುವೆಲ್ಸ್ಗಳನ್ನ ಮಾಡ್ತಾರೆ. ನಮ್ಮ ನೆಲಮಂಗಲ ರೋಡಲ್ಲಿ ದಾಸರಳ್ಳಿ ಕಾನ್ಸ್ಟಿಟ್ಯೂನ್ಸಿಲಿ ವಾಸ ಇರ್ತಾರೆ. ಒಂದು ವೀಲ್ ಚೇರ್ ಇಟ್ಕೊಂಡು ಅದಕ್ಕೊಂದು ಮೋಟರೈಸ್ಡ್ ವೀಲ್ ಚೇರ್ನಲ್ಲಿ ಆಕೆ ಅಲಿತಾಳೆ ಮಾರಾಟ ಮಾಡ್ಲಿಕ್ಕೆ. ಯಾವ್ದಾದ್ರು ಎಕ್ಸಿಬಿಷನ್ ಮಾಡಿದಾಗ ಫ್ರೀಯಾಗಿ ಅಂಗಡಿ ಕೊಟ್ಟರೆ ಮಾಡ್ತಾರೆ. ಆಕೆ ಮಲಗಿದ್ದಾಗ ರಾತ್ರಿ ಹೊತ್ತು ಇಲಿನೋ ಏನೋ ಬಂದು ಕಾಲಕ್ಕೆ ಕಚ್ಚಿದ್ರು ಗೊತ್ತಾಗಲ್ಲ, ಅಂದ್ರೆ ನರ್ವಸ್ ಸಿಸ್ಟಮ್ ಟೋಟಲ್ ಫೇಲ್ಯೂರ್ ಆಗಿದೆ. ಇಂತಹ ಎಷ್ಟೋ ಮಾನವ ಹಕ್ಕುಗಳು ಉಲ್ಲಂಘನೆ ಆದ ಗಂಡ ಮಗುನ್ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ. ಆಕೆಗೆ ಒಂದೇ ಒಂದು ಬದುಕು, ಇರೋದೊಂದೇ ಒಂದು ಬದುಕು. ಆಕೆ ತನ್ನ ಗಂಡನೂ ಹೋದ, ತನ್ನ ಮಗುದಾದು ಅಂತೇಳಿ 6ನೇ ಕ್ಲಾಸ್ ಓದಿಸ್ತಾ ಇದ್ದಾಳೆ, ಆದಿಚುಂಚನಗಿರಿ ಸೇರಿಸಿದಾಳೆ. ಅಲ್ಲಿಂದ ನನಗೆ ಕಿತ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾರೆ, ಕೊನೆಗೆ ಬಿಡಿಸಿ ಬೆಂಗಳೂರು ನಗರದಲ್ಲಿ ಮತ್ತೆ ಡೊನೇಷನ್ ಕೊಟ್ಟು ಸ್ಕೂಲಿಗೆ ಸೇರಿಸ್ತಾಳೆ. ಇದು ಸಾಮಾನ್ಯ ಜನಗಳ ಬದುಕಿನ ಸ್ಥಿತಿ. ಇಲ್ಲಿ ಎಷ್ಟು ಮಟ್ಟಿಗೆ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಾ ಇದೆ ನಾವು ಆಲೋಚನೆ ಮಾಡಬೇಕು. ಮತ್ತು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ನಾನು ಯಾಕೆ ಹೇಳಿದೆ ಅಂದರೆ, ಈಗ ಭಾಳಷ್ಟು ಜನ ಹೆಣ್ಮಕ್ಳು ಇಲ್ಲಿ ಕೂತ್ಕೊಂಡಿದ್ದೀರಾ, ಹೇಗೆ ಹೇಗೆ ಸಮಸ್ಯೆಯ ಬೇರೆ ಬೇರೆ ಮುಖಗಳು ಹೇಗಿದೆ ಅಂತಕ್ಕಂಥದ್ದು ಇಲ್ಲಿ ಕಾಣ್ತಾ ಇದ್ದೇವೆ. ಮತ್ತು ಏನೇನು ಚಾರಿಟಬಲ್ ಆಕ್ಟಿವಿಟೀಸ್ ನೀವು ಮಾಡಿದ್ದೀರಾ ಅವನ್ನೆಲ್ಲ ನಮೂದಿಸಿದ್ದೀರಾ. ನಾನು ಕಳೆದ ಅಕ್ಟೋಬರ್ 2ನೇ ತಾರೀಕು ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಇದ್ದೆ. ಅಲ್ಲಿ ನಮ್ಮ ಮೋಹನ್ ರಾವ್ ಮಾನಡೆ ಅಂತ, ಬಹುಶಃ ನನ್ನ ಕ್ಷೇತ್ರದವರೇನೆ ಅವರು, ಅಡ್ವೊಕೇಟು. ಅವರು ಅಲ್ಲಿ ದಾಲ್ ಲೇಕ್ ಮೇಲೆ ನಾವು ಅಲ್ಲಿ ಕ್ಲೀನಿಂಗ್ ಪ್ರೋಗ್ರಾಮ್ ಮಾಡ್ತಾ ಇದ್ದೋ. ಅಲ್ಲಿಗೆ ಬಂದು, ನೀವು ಬೆಂಗಳೂರಿನವರಾ, ನಾವು ಮಾನವ ಹಕ್ಕುಗಳ ಬೆಂಗಳೂರಿನಲ್ಲಿ ಒಂದು ಸಂಸ್ಥೆ, ಅದಕ್ಕೆ ಮೆಂಬರ್ ಆಗಿದ್ದೀವಿ ಅಂತ ಹೇಳಿ ಮಾತಾಡಿದ್ರು. ಬಹುಶಃ ಇವತ್ತು ನೆಟ್ವರ್ಕ್ ಇದೆ, ಭಾಳಷ್ಟು ದೊಡ್ಡ ನೆಟ್ವರ್ಕೇ ಇದೆ ಮಾನವ ಹಕ್ಕುಗಳ ಬಗ್ಗೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂಘಟನೆಗಳು. ಈ ಸಂಘಟನೆಗಳು ಹೆಚ್ಚಾಗಿ ಬೆಳೀಲಿ. ಕೇವಲ ಹಕ್ಕುಗಳ ಬಗ್ಗೆ ಮಾತ್ರ ಮಾತಾಡೋದಲ್ಲ, ಬಾಧ್ಯತೆಗಳ ಬಗ್ಗೆನೂ ನಾವು ಮಾತಾಡಬೇಕಾಗಿದೆ. ನನ್ನ ಹಕ್ಕಿದೆ ಅಂತ ಹೇಳೋದು ಎಷ್ಟು ಮುಖ್ಯನೋ, ನನ್ನ ಬಾಧ್ಯತೆಗಳೇನು ಅನ್ನೋದನ್ನು ನಾವು ಅರಿತುಕೊಳ್ಳುವ ದಿಕ್ಕಿನಲ್ಲಿ ಸಾಗಬೇಕಾಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನ ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಂಡು ಇವತ್ತು ನನ್ನನ್ನು ಕಾರ್ಯಕ್ರಮ ನಿಮ್ಮನ್ನೆಲ್ಲ ನೋಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಹೇಳ್ತಾ ನನ್ನೊಂದು ಸಣ್ಣ ಕಿವಿ ಮಾತು ಹೇಳ್ತೇನೆ. ಬಹುಶಃ ನಮ್ಮ ಕರ್ನಾಟಕದ ಜನ ಭಾಳಷ್ಟು ಜನ ಕೂತಿರೋದ್ರಿಂದ ನಾವು ಬರೇ ಸರ್ಕಾರಿ ನೌಕರಿಗಳನ್ನ ನಂಬದೇನೆ ವ್ಯಾಪಾರಿಗಳಾಗಬೇಕು. ದುಡ್ಡು ಸಂಪಾದನೆ ಮಾಡೋದು ನಾವು ಕಲಿಬೇಕು. ಗಂಡ ದುಡ್ದಿದ್ದು ಸಾಲೋದಿಲ್ಲ, ಗಂಡ ಹೆಂಡತಿ ಇಬ್ರು ದುಡಿದ್ರು ಮಕ್ಳಿಗೆ ಸಾಲೋದಿಲ್ಲ. ಅಂದ್ರೆ ಪರಿಸ್ಥಿತಿ ಬೆಂಗಳೂರಿನವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಹಳ್ಳಿಗಳ ಕಡೆ ನಿಮ್ಗೆ ಇನ್ನೂ ಗೊತ್ತಿದೆ ಯಾವ್ಯಾವ ಸ್ಥಿತಿ ಇದೆ ಅಂತ. ನಾವು ಪ್ರತಿ ದಿವಸ ಬೆಳಿಗ್ಗೆ 6:50ಕ್ಕೆ ನಾವು ಕ್ಲಬ್ ಹೌಸ್ನಲ್ಲಿ ಬಿಸ್ನೆಸ್ ಸಕ್ಸಸ್ ಮಂತ್ರ ಅಂತ ಒಂದು ಕಾರ್ಯಕ್ರಮ 1500 ಎಪಿಸೋಡ್ಗಳನ್ನು ಮಾಡಿದ್ದೇವೆ. ಉದ್ದೇಶ ಏನಂದ್ರೆ ಮನೆಗೊಬ್ಬ ಉದ್ಯಮಿ, ಮನೆಗೊಬ್ಬ ಉದ್ಯಮಿ ಆಗಬೇಕು. ಒಬ್ಬ ಉದ್ಯಮಿ ಆದ್ರೆ ಇಬ್ರು ಕೆಲಸ ಕೊಡ್ಬೋದು ಮಿನಿಮಮ್. ಅದು 20 ಜನ ಆಗ್ಬೋದು, 5 ಜನ ಆಗ್ಬೋದು, 10 ಜನ ಆಗ್ಬೋದು. ಮನೆಗೊಬ್ಬ ಉದ್ಯಮಿ, ಊರಿಗೊಂದು ಮಾಹಿತಿ ಕೇಂದ್ರ, ವ್ಯಕ್ತಿಗೊಂದು ಕೌಶಲ್ಯ, ತಿಂಗಳಿಗೊಂದು ಸಂತೆ ಅಂತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕರ್ನಾಟಕದ ಜನ ನಾವೇನಿದ್ದೇವೆ, ದಯವಿಟ್ಟು ಉದ್ಯಮಶೀಲತೆಯನ್ನ ನೋಡಿ. ನಮ್ಮ ರಾಜಾಜಿನಗರ ಆಗಲಿ, ಮಂಜುನಾಥ್ ನಗರ ಆಗಲಿ, ಇಂದಿರಾನಗರ ಆಗಲಿ, ವಿಜಯನಗರ ಆಗಲಿ, ಎಲ್ಲಿ ನೋಡಿ ಪೇಪರ್ ಅಂಗಡಿ ನಮ್ಮ ಹೊರರಾಜ್ಯದವರೇ ಇಟ್ಟಿರ್ತಾರೆ. ಪ್ಲಾಸ್ಟಿಕ್ ಅಂಗಡಿ ಹೊರರಾಜ್ಯದವರೇ, ತರಕಾರಿ ಅಂಗಡಿ ಮಾತ್ರ ನಾವಿಡ್ತೀವಿ.
ತರಕಾರಿ 2 ದಿವಸ ಕೊಳ್ತೋಗ್ಬಿಡುತ್ತೆ, ಆದರೆ ಪೇಪರ್ ಒಂದು ದಿವಸನೂ ಕೊಳೆಯೋದಿಲ್ಲ, ಕಬ್ಬಣ ಕೊಳೆಯೋದಿಲ್ಲ. ನಾನು ಯಾಕೆ ಹೇಳ್ತೇನೆ ಅಂದರೆ, ನಾವು ಬೇರೆಯವ್ರು ನೋಡಿ ಕಲಿಬೇಕು. ಚಿನ್ನದಂಗಡಿ ಚಿನ್ನ ಕೊಳೆಯೋದಿಲ್ಲ, ಆದರೆ ತರಕಾರಿ ಇವತ್ತೇನಾದ್ರು ಸೊಪ್ಪು ಮಾರಲಿಲ್ಲ ಅಂದರೆ 2 ದಿವಸ ಕೊಳ್ತೋಗುತ್ತೆ. ನಾವು ಉದ್ಯಮಶೀಲತೆಯನ್ನು ನಾವು ಮೈಗೂಡಿಸ್ಕೊಳ್ಬೇಕಾದ ಮಂಡ್ಯ ಜನ ಆಗಲಿ, ಮೈಸೂರು ಜನ ಆಗಲಿ, ಕೊಳ್ಳೇಗಾಲದವರಾಗಲಿ, ಚಾಮರಾಜನಗರ ಜಿಲ್ಲೆಯವರಾಗಲಿ, ನೆಲಮಂಗಲ ಆಗಲಿ, ಬೆಂಗಳೂರು ಗ್ರಾಮಾಂತರ ಆಗಲಿ, ದೊಡ್ಡಬಳ್ಳಾಪುರ ಆಗಲಿ, ಎಲ್ಲ ನಾವು ಎಲ್ಲಿವರೆಗೂ ಬುದ್ಧಿವಂತಿಕೆಯನ್ನು ಕಲಿತು ದುಡ್ಡು ಸಂಪಾದನೆ ಮಾಡೋದು ಕಲಿಯೋದಿಲ್ಲ, ನಾವಿಂಥ ಸಂಘಟನೆಗಳನ್ನ ಬೆಳೆಸ್ಲಿಕ್ಕೆ ಆಗೋದಿಲ್ಲ. ಬೇರೆಯವ್ರ ಹತ್ರ ಕೈ ಒಡ್ಡಬೇಕಾಗತ್ತೆ. ಯಾಕಂದ್ರೆ ನಾನು ಹತ್ತಾರು ಸಂಘಟನೆಗಳನ್ನ ಕಟ್ಟಿರ್ತಕ್ಕಂಥವನು.